ತೆಂಗಿನ ಗಿಡಕ್ಕೆ ನೀವು ನಟ್ಟು ಒಂದು 6 ತಿಂಗಳು 1 ವರ್ಷ ನೀರು ಕೊಡಬೇಕಷ್ಟೆ. ಆಮೇಲೆ ಅದಕ್ಕೆ ನೀರು ಕೊಡೋ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಗಿಡ ನೀರು ತಗೊಳ್ಳೋದು ಬುಡದಿಂದ ಅಲ್ಲ, ಆ ಗಿಡದ ಕೊನೆಯ ಎಲೆ, ಕೊನೆಯ ಕೆನಾಪಿ ಎಲ್ಲಿದೆಯೇ ಅಲ್ಲಿಂದ ಅದು ನೀರು ತಗೊಳ್ಳೋದು. ರಾತ್ರಿ 10 ಗಂಟೆ 11 ಗಂಟೆಗೆ ಸುಮ್ಮನೆ ಯಾವಾಗಾದ್ರೂ ಒಂದು ಸಲ ಬನ್ನಿ, ಭಯ ಆದರೆ ಯಾರನ್ನ ಜೊತೆಲಿ ಕರ್ಕೊಂಡು ಬನ್ನಿ, ಸುಮ್ಮನೆ ತೆಂಗಿನ ಮರದ ಕೆಳಗೆ ನಿಂತ್ಕೊಳ್ಳಿ. ಆ ಗರಿ ಅದೆಲ್ಲ ಬೀಳ್ತಾ ಇದೆಯಲ್ಲ, ಅದು ಕೊನೆಯ ಒಲೆ, ಅಲ್ಲೆಲ್ಲ ನೀರು ಬೀಳ್ತಾ ಇರ್ತದೆ, ತೊಟ್ಟಿಗ್ತಾ ಇರ್ತದೆ.
ಹ್ಞೂ, ಹೌದು.
1 ಮೀಟರಲ್ಲಿ ಎಷ್ಟು ಹೇಳಿದೆ ನಾನು
12 12 ಲೀಟ್ರ್.
12 ಲೀಟ್ರ್.
ನೀರು. ಈಗ ಇದು ಎಷ್ಟು ಸುತ್ತ ಕೆನಾಪಿ ಕವರ್ ಆಗಿದೆ?
30 ಅಡಿ.
10 ಮೀಟ್ರ್ ಅಷ್ಟೇ.
ಆ ಕಡೆ 10 14 ಅಡಿ, ಈ ಕಡೆ 14 ಅಡಿ, ಒಂದು ಗರಿ 14 ಅಡಿ ಅದು
ಈ ಕಡೆ 14.
30 ಅಡಿ ಬರುತ್ತೆ.
ಅಲ್ವಾ? ಅದು ನೀರೆಲ್ಲ ಇಬ್ಬನಿ ನೀರೆಲ್ಲ ಎಲ್ಲಿ ಬೀಳಬೇಕು?
ನೆಲದ ಮೇಲೆ ಬೀಳುತ್ತೆ.
ನೆಲಕ್ಕೆ ಬಿಡು.
ಇಲ್ಲೇ ಬೀಳಬೇಕು.
ನೀರಲ್ಲೇ ಅದಕ್ಕೆ ನೀರು ಅದೇ ಬಿಡ್ಕತ್ತು.
ಆಗ ನೀರು ಕೊಡಬೇಕಾ? ಅದು ಕುಡಿಯೋದು ದಿನಕ್ಕೆ 2 ಲೀಟ್ರ್ ನೀರು.
2 ಲೀಟ್ರು.
ಒಂದು ತೆಂಗಿನ ಗಿಡ ನೀರು ಕುಡಿಯೋದು ಬೇಸಿಗೆ ಆಗಲಿ ಮಳೆಗಾಲ ಆಗಲಿ. ನನ್ನ ತಗೊಂಡೋಗ್ಬಿಟ್ಟು ನೀವು ಬೇಕ್ರಿ ಒಳಗೆ ಕೂಡ್ಬಿಟ್ಟೆ ಅಂದ್ಬಿಟ್ಟು 10 kg ತಿನ್ನಲ್ಲ, ಅಥವಾ ಯಾವುದೋ ಖಾಲಿ ರೂಮಲ್ಲಿ ಹಾಕ್ಬಿಟ್ಟೆ ಅಂತ ಹೇಳಿದ್ರೆ ಅರ್ಧ ಗ್ರಾಮ್ ತಿಂದು ಬದುಕೋಕ್ಕಾಗಲ್ಲ, ಹೌದಾ? ಬೇಸಿಗೆಯಲ್ಲಿ ಎಷ್ಟು ಕೊಡಬೇಕು, ಅದು ಎಷ್ಟು ತಗೊಳ್ಬೇಕು ಅಷ್ಟೇ ತಗೊಳ್ಳೋದು, ಅದಕ್ಕಷ್ಟೇ ಬೇಕಾಗಿರೋದು. ನೀವು ತಗೊಂಡೋಗಿ ಸುಮ್ಮನೆ ಸುರಿಯೋದು ಅಷ್ಟೇ. ತೆಂಗಿನ ಗಿಡದಲ್ಲಿ ಯಾವಾಗಲೂ ಎಳ್ನೀರನ್ನು ಯಾರೂ ಕೀಳಕ್ಕೆ ಹೋಗ್ಬೇಡಿ. ಎಳ್ನೀರನ್ನು ಕಿತ್ತರೆ ಗಿಡದ ಆಯಸ್ಸು ಭಾಳ ಬೇಗ ಮುಗ್ದೋಗ್ತದೆ, ಗಿಡ ನಂಜಾಗ್ತದೆ. ಮತ್ತು ಆ ಎಳ್ನೀರನ್ನು ಕಿತ್ಕೊಂಡು ಹೋದವನು ನಿಮ್ಗೆ ಕುಡಿದ್ಬಿಟ್ಟು ತಂದು ಬುಂಡೆನ ಇಲ್ಲಿ ಬಿಸಾಕಲ್ಲ, ಅವನು ಅಲ್ಲಿ ಬಿಸಾಕ್ತಾನೆ. ಅದು ಒಂದು ದೊಡ್ಡ ಲಾಸು. ಗಿಡ ನಂಜಾಗ್ತದೆ, ಗಿಡ ಭಾಳ ಬೇಗ ಹೈಟ್ ಹೋಗ್ಬಿಡ್ತದೆ. ಮತ್ತು ನೀವು ಮರ ಹತ್ತಿ ಕೀಳಬಾರ್ದು. ಮರ ಹತ್ತಿ ಕಿತ್ತರೆ ಕೂಲಿ ವರ್ಷಕ್ಕೆ 4-6 ಸರಿ ಕತ್ತಿಸ್ಬೇಕು. 30 ರೂಪಾಯಿ 40 ರೂಪಾಯಿ ಕಮ್ಮಿ. ಅದು ಒಂದೇ ಮರ ಹತ್ತು ಅಂದರೆ 500 ತಗೊಂಡು ತಗೊಂಡವನು, ಕೂಲಿ ಜಾಸ್ತಿ. ಅದೇ ಬಿದ್ದಾಗ ಎಷ್ಟು ಲಾಭ ಅಂದರೆ, ಈ ಗಿಡ ಈ ಕಾಯಿ ಆಗಬೇಕಾದ್ರೆ ಗಿಡದಿಂದ ಅದು ತಗೊಂಡಿದ್ದು, ವಾತಾವರಣದಿಂದ ತಗೊಂಡಿದ್ದನ್ನ 70% ವಾಪಸ್ ವಾಪಸ್ ಗಿಡ ಕೊಡುತ್ತೆ. ಅದು ಒಣಗಬೇಕಲ್ಲ, ಅದು ನಿಮ್ಗೆ ಒಣಗ್ದಂಗೆ ಕಾಣ್ತದೆ ಅಷ್ಟೇ. ಅದು ಬಲ್ತಾದ್ಮೇಲೆ ಅದರಲ್ಲಿ ಉಳಿದಿರೋ ರಸನೆಲ್ಲ ವಾಪಸ್ ರಿವರ್ಸ್ ಕೊಡ್ತದೆ ಗಿಡಕ್ಕೆ. 70% ವಾಪಸ್ ಕೊಟ್ಟು 30% ವಾಮಿಟ್ ಮಾಡೋದು ಅದು.
ಹ್ಞೂ.
ಅಂದರೆ 2 ಕಾಯಿ ಇರೋಷ್ಟು ಸತ್ವವನ್ನು ಒಂದು ತೆಂಗಿನಕಾಯಿ ಕೊಟ್ಟು ಬಂದಿದೆ. ಅದರಿಂದ ನೀನು ಅದು ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ, ನೀರು ಕೊಡೋ ಅವಶ್ಯಕತೆ ಇಲ್ಲ, ಏನು ಕೊಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಯಾಕೆ ನೀರು ಕೊಡೋ ಅವಶ್ಯಕತೆ ಇಲ್ಲ ಅಂದರೆ, ಸರಿಯಾಗಿ ಮನದಟ್ಟು ಮಾಡ್ಕೊಳ್ಳಿ. ಗಿಡಗಳಿಗೆ ಕೇಳೋದು ನೀರನ್ನು ಕೇಳಲ್ಲ ಅದು. ಯಾವ ಗಿಡನೂ ನನಗೆ ನೀರು ಕೊಡು ಅಂತ ಕೇಳಲ್ಲ, ಮಾಯಿಶ್ಚರ್, ತೇವಾಂಶ ಕೇಳ್ತದಷ್ಟೇ. ತೇವಾಂಶ ಕ್ರಿಯೇಟ್ ಮಾಡಿಕೊಡ್ಬೇಕಷ್ಟೆ. ಹೇಗೆ ತೇವಾಂಶ ಕ್ರಿಯೇಟ್ ಮಾಡ್ಕೊಡೋದು? ಒಂದು ಮರದಲ್ಲಿ 12 ಗರಿ ಬೀಳುತ್ತೆ ಒಂದು ವರ್ಷಕ್ಕೆ, ಒಂದು ತಿಂಗಳಿಗೆ ಒಂದು ಗರಿ. ಎಷ್ಟು ಗರಿ?
12.
12 ಗರಿ. ಒಂದು ಗರಿ ನಿಮಗೆ 10 kg ಬಂದ್ರೂ 12 ಗರಿಗೆ ಎಷ್ಟಾಯಿತು?
12 KG.
20 KG.
20,
120. ಅದ್ರ ಜೊತೆಗೆ ಈ ಕೊರಮಟ್ಟೆ ಅಂತ ಹೇಳ್ತೀವಲ್ಲ, ಇದು ಒಂದು 12 ಬೀಳ್ತದೆ. ಇದು 2 kg ಬರಲಿ.
25.
2 12 24,
24.
24,
120 24
144.
140.
144. ಆಮೇಲೆ 300 ಕಾಯಿಯ ಸಿಪ್ಪೆಯನ್ನು ಇಲ್ಲೇ ಹಾಕ್ತೀರಿ ನೀವು. ಗರಿನೂ ಇಲ್ಲೇ ಹಾಕ್ತೀರಿ, ಸಿಪ್ಪೆನೂ ಇಲ್ಲೇ ಹಾಕ್ತೀರಿ. ಅದು ಒಂದು 100 kg.
200 240, 250 KG.
340.
240 250 kg ಏನು ಮಾಡ್ತೀರಿ ನೀವು? ಎಲ್ಲಿಗೆ ಹಾಕ್ತೀರಿ?
ಮರಕ್ಕೆ ಹಾಕ್ಬಿಡ್ತೀವಿ.
ಅದಕ್ಕೆ ಹಾಕ್ತೀವಿ.
ಮರಕ್ಕೆ ಹಾಕ್ತೀರಿ. ಆಗಲೇ ನಾನೇ ಹೇಳಿದೆ, 1 kg ಸತ್ತೆ ಎಷ್ಟು ನೀರನ್ನು ಹಿಡಿದು ಇಟ್ಕೊಳ್ಳುತ್ತೆ?
120 ಲೀಟ್ರ್.
120.
120 ಲೀಟ್ರು.
ಏನು ಮಾಡುತ್ತೆ ಅದು?
ಅಬ್ಸರ್ವ್.
ಹಿಡಿದು ಇಟ್ಕೊಳುತ್ತೆ, ಅಬ್ಸರ್ವ್ ಮಾಡಿ ಇಟ್ಕೊಳುತ್ತೆ. ಈಗ ಎಷ್ಟು kg ಹಾಕಿದ್ರಿ ನೀವು?
250 KG.
240.
250 120
ಓಹೋ ಹೋ, ಅಲ್ಲ ಅಲ್ಲ
320.
ಅಲ್ಲಿಗೆ ಎಷ್ಟು ನೀರು?
ಅಲ್ಲ, ಲೀಟ್ರ್ ಕನ್ವರ್ಟ್ ಆಗ್ಬೇಕು. 3,500 ಲೀಟ್ರ್.
3000. ಎಲ್ಲಿರುತ್ತೆ ಅದು?
ತೆಂಗಿನ.
ತೆಂಗಿನ ಮರ ಬಿಡ್ಲಿ.
ನೀವು ಯಾವ ಸಮಯದಲ್ಲಿ ಬಂದ್ರೂ ಈ ಥರ ಮಲ್ಚಿಂಗ್ ಮಾಡಿದಾಗ
ಓ, ಇಲ್ಲೇ ಐತಲ್ಲೋ? ಇಲ್ಲ ಶೀತ.
ಗೊಬ್ಬರನೂ ಆಯಿತು. ಹಾಂ,
ಓಹೋ, ತಣಿ ತಣಿ ತಣಿ.
ಮತ್ತು ಈಗ ಇದು ಡ್ರಿಪ್ ಇಲ್ಲ, ಜೆಟ್ ಇಲ್ಲ, ಏನಿಲ್ವಲ್ಲ, ನೀರೇ ಇಲ್ವಲ್ಲ ಇಲ್ಲಿ.
ಎಷ್ಟು ತಣ್ಣಗೈತೆ.
ಬೇಸಿಗೆಲೂ ಇದೇ ಸ್ಥಿತಿ ಇದ್ರದ್ದು. ಇದಕ್ಕೆ ಯಾರು ನೀರು ತಂದು ಕೊಡೋದೊಂದು ಉಯ್ಯಲ್ಲ.
ಹ್ಞೂ ಹ್ಞೂ
ಆ ಸ್ಮೆಲ್ ನೋಡಿ, ಘಮ ನೋಡಿ.
ನೋಡ್ರಿ ಹಂಗೆ.
ಬಿಳೆ ಮಣ್ಣು.
ಹ್ಞೂ, ಅದುವೇ.
ಹ್ಞೂ
ಅಲ್ಲ, ಎಷ್ಟು ವೈರಸ್ಗಳು ತುಂಬ ಇದೆ ಇದ್ರೊಳಗೆ.
ಅದೇ ಕ್ರಿಯೇಟ್. ನೀವು ಅಲ್ಲಿ ಆಗದಿಲ್ವಲ್ಲ, ಆಗದಿದ್ರೆ ಪ್ರಾಣಿಗಳೆಲ್ಲ ಸತ್ತೋಗ್ತಿತ್ತು.
ಓಕೆ, ಹೊಡೆದಿದ್ರೆ
ಇಲ್ಲಿ ಎಲ್ಲ ಬೆಳಗ್ಗೆ ಒಂದು ತಾಣ
ತೋರ್ಸು.
ಟೊಮಟೊ ಇದ್ದಂಗೆ ಐತಿ, ಟೊಮಟೊ ಇದ್ದಂಗೆ ಐತಿ.
ನಾವು ಉಕ್ಕೆ ವಾಡ್ದು ಹೇಳ್ತೀವಿ.
ಹ್ಞೂ. ಎರಡೆರಡು ಮಂಗಿ ಹೊಡಿತೀವಿ.
ಎರಡು ಸರ್ತಿ ವಾಟ್ರು.
ಅಪ್ಪಾಜಿ ಅಮ್ಮ ಕರ್ಕೊಂಬರ್ಬೇಕಣ್ಣ. ಹಾಂ, ಅಪ್ಪಾಜಿ ಅಮ್ಮನ ಕರ್ಕೊಂಬರ್ಬೇಕು.
ಈಗ ಅವರವರು ಉದ್ಧಾರ ಆಗದೇನೆ ನೀವು ಬಲದ ಕಾಲದಲ್ಲಿ ಇಟ್ಕೊಂಡ್ಬಂದ್ರೆ ಕುಡ್ಸೋದು ಒಳ್ಳೇದು ಕುಡಿಯಲ್ಲ ಅವರು. ಯಾರು ಕುಡಿಯಲ್ಲ. ನಾವು ಒಳ್ಳೇದು ಕುಡ್ಸೋಕೆ ನೋಡ್ತೀವಿ, ಕುಡ್ಸೋಕೆ ಹೋಗ್ಬೋದು.
ಇದು ತೆಂಗಿನ ಕಾಯಿ.